Gadag ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ ಭಾರೀ ದುರಂತವೊಂದು ನಡೆದಿದೆ. ಚಿತ್ರನಟ ಯಶ್ ಹುಟ್ಟುಹಬ್ಬದ ದಿನ ಅವರ ಅಭಿಮಾನಿಗಳಾದ ಗ್ರಾಮದ ಕೆಲವು ಯುವಕರು ಯಶ್ ಹುಟ್ಟುಹಬ್ಬ ಆಚರಿಸಲು ಮಧ್ಯರಾತ್ರಿಯಿಂದಲೇ ಸಿದ್ಧತೆ ನಡೆಸುತ್ತಿದ್ದರು. ಹಾಗೆ ತಡರಾತ್ರಿ ನಟ ಯಶ್ ಅವರ ಚಿತ್ರವಿರುವ ಹುಟ್ಟುಹಬ್ಬದ ಬ್ಯಾನರ್ ಕಟ್ಟಲು ಹೋದ ಮೂವರು ವಿದ್ಯುತ್ ಶಾಕ್ಗೆ ತಮ್ಮ ಪ್ರಾಣ ಕಳೆದುಕೊಂಡಿದ್ದಾರೆ. ಹನುಮಂತ ಮಜ್ಜುರಪ್ಪ ಹರಿಜನ, ಮುರಳಿ ನೀಲಪ್ಪ ನಡುವಿನ ಮಣಿ ಹಾಗೂ ನವೀನ್ ಗಾಜಿ ಮೃತ ಯುವಕರು ಎಂದು ಗುರುತಿಸಲಾಗಿದೆ. ತಮ್ಮ ಮಕ್ಕಳನ್ನು, ಕುಟುಂಬದವರನ್ನು ಕಳೆದುಕೊಂಡ ಕುಟುಂಬಸ್ಥರು ಸಮೀಪದ ಬಂಧುಗಳ ಆಕ್ರಂದನ ಗ್ರಾಮದಲ್ಲಿ ಮುಗಿಲು ಮುಟ್ಟಿದೆ. ಘಟನೆಯಲ್ಲಿ ಮಂಜುನಾಥ್ ಹರಿಜನ, ದೀಪಕ್ ಹರಿಜನ, ಪ್ರಕಾಶ್ ಮ್ಯಾಗೇರಿ ಎಂಬ ಮೂವರು ಯುವಕರಿಗೆ ಗಂಭೀರ ಗಾಯಗಳಾಗಿವೆ. ಶಾಸಕ ಚಂದ್ರು ಲಮಾಣಿ ಅವರು ಲಕ್ಷ್ಮೇಶ್ವರ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿದ್ದು, ಗಾಯಾಳುಗಳ ಆರೋಗ್ಯ ವಿಚಾರಿಸಿ ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ದಾರೆ.
ಆ, ನಿನ್ನೆ ದಿವಸ ಲಕ್ಷ್ಮೇಶ್ವರ ತಾಲೂಕಿನ ಆ, ಸೂರಣಗಿ ಗ್ರಾಮದಲ್ಲಿ ಮ- ಮಧ್ಯ ರಾತ್ರಿ ಈ ಇವತ್ತು ಆ, ಚಿತ್ರನಟ ಯಶ್ ಅವರ birthday ಇರೋ ಪ್ರಯುಕ್ತ ಆ ಒಂದು ಅವರ ಬ್ಯಾನರನ್ನು ಹಾಕಲಿಕ್ಕೆ ಹೋಗಿ ಎಲೆಕ್ಟ್ರಿಫಿಕೇಶನ್ ಆಗಿ ಮೂರು ಜನ ಡೆತ್ ಆಗಿದ್ದಾರೆ ಮತ್ತು ಮೂರು ಜನ ಇಂಜೂರ್ಡ್ ಆಗಿದ್ದಾರೆ. ಎಲೆಕ್ಟ್ರಿಫಿಕೇಶನ್ ಆಗಿ ಅದು ಮೆಟಲ್ ಫ್ರೇಮ್ ಇದ್ದುದರಿಂದ ಅದು ಮೇಲೆ ಹೆಸ್ಕಾಮ್ ಲೈನ್ಗೆ ಟಚ್ ಆಗಿ ಆ, ಅವ್ರಿಗೆ ಎಲೆಕ್ಟ್ರಿಫಿಕೇಶನ್ ಆಗಿದೆ. ಈ ಬಗ್ಗೆ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆಯನ್ನು ಕೈಗೊಂಡಿದ್ದೀವಿ. ಆ, ಸಂಬಂಧಪಟ್ಟ ತಜ್ಞರ ಅಭಿಪ್ರಾಯವನ್ನು ಪಡೆದುಕೊಂಡು ಇದು ಹೇಗಾಯಿತು, ಏನಾಯಿತು ಅನ್ನೋ ವಿವರವಾದ ತನಿಖೆಯನ್ನು ಕೈಗೊಂಡು ಮುಂದಿನ ಕಾನೂನು ಕ್ರಮವನ್ನು ಕೈಗೊಳ್ತೀವಿ.
ಬ್ಯಾನರ್ ಹಾಕಿದ್ರ ಎಷ್ಟು birthday ಎಷ್ಟು birthday ಅಂತಂದು ಬ್ಯಾನರ್ ಹಾಕಕ್ಕೆ ರೆಡಿ ಮಾಡಕ್ಕೆ ಹೋಗಿದ್ರು ಸರ. ಬ್ಯಾ ನಮ್ಗೆ ಗೊತ್ತಿದ್ದಿಲ್ಲ ರೀ ಸರ. ನಮ್ಗೆ ಗೊತ್ತಿದ್ರೆ ಮತ್ತೇನು ಮಾಡ್ತೀರಿ ಬಿಡ್ರಿಯಪ್ಪ, ಇಲ್ಲೇ ಇರ್ರಿ, ಸುಮ್ಮನೆ ಯಾಕೆ ಇದು ಮಾಡ್ತೀರ ಅಂತಿದ್ದೀವಿ ಸರ್. ಗೊತ್ತಿದ್ದಿಲ್ಲ ರೀ ಸರ. ಎಷ್ಟು birthday ಐತಿ birthday ಐತಿ ಅಂತೇಳಿ ಬ್ಯಾನರ್ ಇದು ಮಾಡಕ್ಕೆ ಹೋದ್ರು ಸರ್.
ಯಶ್ ಅವ್ರು ನಮ್ಮ ಊರಿಗೆ ಬರ್ಬೇಕು ರೀ. ನಮ್ಮ ಗೆಳೆಯರ ಸಾವಿಗೆ ಇದನ್ನು ಸಾಂತ್ವನ ಹೇಳ್ಬೇಕು ಅವ್ರ ಮನೆಯನ್ನೋರ್ಗೆ. ಯಶ್ ಬರ್ಬೇಕು ರೀ ನಮ್ಮ ಊರಿಗೆ.
ಹೆಸರು ಹೇಳ್ರಿ.
ಪ್ರಕಾಶ್ ಶಿವಪ್ಪ ಮೇಗೇರಿ.
ಮೂರು ಜನದ ಏನು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತಿದು ನಮ್ಮ ಕ್ಷೇತ್ರದಲ್ಲಿ ಮತ್ತು Gadag ಜಿಲ್ಲೆಯಲ್ಲಿ ಒಂದು ದುರಂತನೇ ಅನ್ಬಹುದು. ಇವತ್ತಿನ ಈ ದಿನ ತಮಗೆಲ್ಲರಿಗೂ ಈ ಇಡೀ ನಮ್ಮ ಜಿಲ್ಲೆಯ ಅಭಿಮಾನಿಗಳಿಗೆ ಹೇಳೋದಷ್ಟೇ, ತಾವೆಲ್ಲರೂ ಬ್ಯಾನರ್ ಕಟ್ಟೋಕ್ಕಿಂತ ಮುಂಚಿತವಾಗಿ ಮೇಲಿರುವಂಥ ತಂತಿ ಆಗಿರ್ಬೋದು, ಬೇರೆ ದುರಂತವನ್ನು ಆಗುವಂಥ ಯಾವ ಜಾಗದಲ್ಲಿದೆ ದಯವಿಟ್ಟು ಆ ಜಾಗದಲ್ಲಿ ತಾವು ಇಂಥ ಬ್ಯಾನರ್ಗಳನ್ನು ಕಟ್ಟುವಂಥದ್ದು ಆಗಬಾರ್ದು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಮತ್ತು ನಿನ್ನೆ ದಿನ ಇವತ್ತು ಯಶ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಿದ್ದಾರೆ. ಯಶ್ ಅವರ ಅಭಿಮಾನಿಗಳು ಈ ಮೂರು ಜನ ಸ್ಥಳದಲ್ಲಿ ಮೃತಪಟ್ಟಿರೋದ್ರಿಂದ ಮುಂದೆ ಬರುವಂಥ ದಿನದಲ್ಲಿ ಯಶ್ ಅವರು ಇವರ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳ್ಬೇಕಂತ ಹೇಳಿ ಅವರಲ್ಲೂ ಸಹಿತ ಮನವಿ ಮಾಡ್ತೀನಿ. ಮತ್ತು ಈ ಕುಟುಂಬಕ್ಕೆ ಸರ್ಕಾರದಿಂದ ಮತ್ತು ನನ್ನ ವೈಯಕ್ತಿಕವಾಗಿ ಏನು ಸಹಾಯ ಮಾಡಲಿಕ್ಕಾಗತ್ತೆ ಅದನ್ನು ಸಹಾಯ ಮಾಡ್ತೀನಿ ಅಂತ ಹೇಳಿ ತಮ್ಮ ಮುಖಾಂತರ ಕೇಳ್ಕೊತೀನಿ.